ಪ್ರಾಧ್ಯಾಪಕರಾಗಿರೋದ್ರಿಂದ ನಮ್ಮ ದೇಹ ನಮ್ಮ ಚಟುವಟಿಕೆಗೆ ಸಹಕರಿಸಬೇಕು.
ಹಾ ಹಾ
ಇವತ್ತು ನಮ್ಮ ದೈಹಿಕ ಚಟುವಟಿಕೆಗೆ ಇಲ್ವಲ್ಲ ಸರ್ ಇವತ್ತು.
ತಾವೊಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನಮ್ಮ ಆರೋಗ್ಯವನ್ನು ನಾವು ಹೇಗೆ ಕಾಪಾಡಿಕೊಳ್ಬೇಕು ಅಂತ ಹೇಳಿದಕ್ಕೆ ನಾನು ಉತ್ತರ ಕೊಟ್ಟೆ.
ಹ್ಮ್
ಆರೋಗ್ಯ ಎಂದರೆ ಕಣ್ಣಿಗೆ ಕಾಣುವ ರುಜು ರುಜುಗಳು ಇಲ್ಲವೆಂದ ಮಾತ್ರಕ್ಕೆ ಆರೋಗ್ಯವೆಂಬ ಅರ್ಥ ಅಲ್ಲ.
ಹಾ ಹಾ then what is the definition of health?
ಶಾರೀರಿಕವಾದ Definition of health, ಶಾರೀರಿಕವಾದ, ಮಾನಸಿಕವಾದ, ನೈತಿಕವಾದ, ಸಾಮಾಜಿಕವಾದ, ಆಧ್ಯಾತ್ಮಿಕ ಲವಲವಿಕೆಯನ್ನು ಹೊಂದಿರುವುದೇ ನಿಜವಾದ ಆರೋಗ್ಯ.
ಅಬ್ಬಬ್ಬ.
ಅದನ್ನು ಗುರುಶಂಕರ್ ರವಿಶಂಕರ್ ಗುರುಜಿ ಹೇಳ್ತಾರೆ, health is a state of disease free body, stress free mind and sorrow free soul.
ಹ್ಮ್ ಆಹಾ.
ರೋಗರಹಿತ ಶರೀರ, ಅದು ದುಗುಡರಹಿತ ಮನಸ್ಸು, ದುಃಖರಹಿತ ಆತ್ಮ, ಇದು ಆರೋಗ್ಯ. ಆ ಕಾರಣಕ್ಕೆ ಆರೋಗ್ಯದ ವಿಚಾರದಲ್ಲಿ ಸರ್ ಮೂರು ವಿಚಾರಗಳು, ನಮ್ಮ ಶರೀರದ ರಕ್ಷಣೆ ಮಾಡುವಂತೆ ಅದನ್ನು ಬೆಳೆಸುವಂತೆ ನಾವು ಮಾನಸವನ್ನು ಕೂಡ ಬೆಳೆಸಬೇಕು ಸದ್ವಿಚಾರಗಳ ಮೂಲಕ, ಹಾಗೆ ಆತ್ಮವನ್ನು ಕೂಡ ಸತ್ಕಾರ್ಯಗಳ ಮೂಲಕ.
ಹ್ಮ್
ಅದುವೇ ಆತ್ಮಾನಂದ. ಆನಂದಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿದ್ದು ಆತ್ಮಾನಂದ, ಅದನ್ನು ಪಡಿಬೇಕು ಅಂತ ಒಂದು ವಿಚಾರ ಹೇಳುತ್ತಾ, ಸುಮ್ಮನೆ ಅಪರಾಧ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಕೆಲವರು ಅಪರಾಧ ಮಾಡ್ತಾ ಇರ್ತಾರೆ ನೋಡಿ, ಯಾರೋ ಮೊನ್ನೆ ಹೇಳ್ತಿದ್ರು, ನಾನು ನಡೆಯುವಾಗ ಒಂದು ಮುಳ್ಳು ನನ್ನ ಕಾಲಿಗೆ ಚುಚ್ಚಿತು ಅಂತ. ನಿಜವಾಗಿ ಹೇಳಿದ್ರೆ ಆ ಮುಳ್ಳು ಇವರ ಕಾಲಿಗೆ ಚುಚ್ಚಿದ್ದಲ್ಲ, ಮುಳ್ಳಿದ್ದಲ್ಲಿ ಹೋಗಿ ಇವ್ರ ಕಾಲಿಟ್ಟು
<laughs>
ಅಲ್ಲ, ಅದರದ್ದೇನು ತಪ್ಪಿದೆ?
ಹಾ, ಹೌದೌದೌದು.
ಹೌದಲ್ವಾ? ಹ್ಮ್ ಅಲ್ವಾ? ಇದು ಈ ಅಪ ಅದನ್ನು ಮಾಡ್ತಾರೆ. ಈ ಕಾರಣಕ್ಕಾಗಿ ನನ್ನ ಒಂದು ಇದು ಮೊಮ್ಮಗ ನೋಡಿ, ನೀರಲ್ಲಿ ಮುಳುಗಿದವರೆಲ್ಲ ನೀರಲ್ಲಿ ಮುಳುಗಿದವರೆಲ್ಲ ಸತ್ತು ಹೋಗುದಿಲ್ಲ, ಈಜಲು ಬಾರದವರು ಮಾತ್ರ ಮುಳುಗ್ತಾರೆ, ಮುಳುಗಿ ಹೋಗ್ತಾರೆ.
ಹ್ಮ್
ಹಾಗೆ ಜೀವನದಲ್ಲಿ ಸಮಸ್ಯೆಗಳು ಬಂದವರೆಲ್ಲ ಹಾಳಾಗುದಿಲ್ಲ, ಸಮಸ್ಯೆಗಳು ಪರಿಹರಿಸಲು ಗೊತ್ತಿಲ್ಲದವರು ಮಾತ್ರ ಹಾಳಾಗಿ ಹೋಗ್ತಾರೆ.
ಹ್ಮ್
ಅದಕ್ಕೋಸ್ಕರ ಎಲ್ಲದಕ್ಕೂ ಪ್ರಯತ್ನ ಅಂತ ಅನ್ನೊಂದು ಬೇಕಾಗುತ್ತೆ. ನೋಡಿ, ಮನೆಗಿಂತ ಬಾಗಿಲು ಚಿಕ್ಕದು, ಬಾಗಿಲಿಗಿಂತ ಬೀಗ ಚಿಕ್ಕದು, ಬೀಗಕ್ಕಿಂತ ಕೀಲಿಕೈ ಚಿಕ್ಕದು. ಆ ಸಣ್ಣ ಕೀಲಿಗೆ ಅಷ್ಟು ದೊಡ್ಡ ಮನೆಯನ್ನು ಓಪನ್ ಮಾಡ್ಬೋದು. ಅದೇ ರೀತಿಯಲ್ಲಿ ಸಮಸ್ಯೆ, ನಮ್ಮ ಸಮಸ್ಯೆಗಳನ್ನು ಪರಿಹರಿಸುವಂತ ಪ್ರಯತ್ನ ನಮ್ಮಲ್ಲಿದ್ದರೆ ಎಂಥ ಸಮಸ್ಯೆಗಳನ್ನು ಕೂಡ every problem has a solution.
Sir, ತಾವು ಬರಹಗಾರರಿದ್ದೀರಿ, ವಾಗ್ಮಿಗಳಿದ್ದೀರಿ ಮತ್ತು ಅಂಕಣಗಳನ್ನು ಕೂಡ ಇತ್ತೀಚೆಗೆ ಬರಿತಾ ಇದ್ದೀರಿ.
ಹೌದು ಹೌದು
ಬಹಳ ಅದ್ಭುತವಾಗಿರ್ತಕ್ಕಂಥ ಈ ತರದ ಜೀವನ ಸಂದೇಶಗಳನ್ನು ಸಾರುವಂತ ಅಂಕಣಗಳಿಂದ ಬರಿತಾ ಇದ್ದೀರಿ.
ಹಾ
ಮುಖ್ಯವಾಗಿ ಈ ಹಾಸ್ಯ ಪ್ರಜ್ಞೆ ನಿಮ್ಮಲ್ಲಿ ಹೇಗೆ ಬಂತು ಅಂತ ನಾನು ಕೇಳೋದು. ಈಗ ನಮ್ಮಲ್ಲಿ ಹಾಸ್ಯವೇ ಮರ್ತೋಗಿದೆ, ಹಾಸ್ಯವೇ ಇಲ್ಲ, ಎಲ್ಲ ಕಡೆ ಹಾಸ್ಯ ಇದೆ, ನೋಡುವ ಕಣ್ಣುಗಳೇ ನಮಗಿಲ್ಲ.
ಹಾಸ್ಯ ನೋಡಿ, ಆ ಕರೆಕ್ಟ್, ಹಾಸ್ಯ ಅನ್ನೋದು ಎಲ್ಲ ಕಡೆ ಇದೆ.
ಹಾ
ಆದ್ರೆ ನೋಡುವ ಕಣ್ಣು ಇರಬೇಕು, ಕೇಳುವ ಕಿವಿ ಇರಬೇಕು, ಅನುಭವಿಸುವ ಹೃದಯ ಬೇಕು.
ಹ್ಮ್
ಅದಕ್ಕೆ ನೀವು ಸ್ವಲ್ಪ ಮನಸ್ಸನ್ನು ಕೂಡ ತಿಳಿ ಮಾಡಿ ಇಟ್ಟುಕೊಳ್ಬೇಕು. ಹಾಸ್ಯ ಪ್ರಜ್ಞೆ ಅಂತಾರೆ, ಅದು ಅದು ತಿಳಿಯಾದ ಹಾಸ್ಯ ಇರಬೇಕು. ಆ ಕಡೆ ನಿಮ್ಗೆ ಗೊತ್ತಲ್ಲ, ಹೆಸರು ಇಟ್ಟುಕೊಳ್ತಾರೆ. ಹೇಗೆ ಇಟ್ಟುಕೊಳ್ತಾರೆ? ಮೆಣಸಿನಕಾಯಿ, ಜೀರಿಗೆ, ಬೆಲ್ಲ ಅಂತ ಇಟ್ಕೊಳ್ತಾರೆ ಸರ್ನೇಮ್. ನಮ್ಮ ಕಡೆ ಇಟ್ಟುಕೊಳ್ತಾರೆ. ನನ್ನ ಫ್ರೆಂಡ್ ಒಬ್ಬ ಇದ್ದ, ನಿನ್ನ ಹೆಸರೇನಪ್ಪ ಅಂತ ಕೇಳಿದೆ, ಮಹಾದೇವಪ್ಪ ಮೆಣಸಿನಕಾಯಿ ಅಂತಂದ.
ಹಾ
ಅದು ನಾನು ಹೇಳ್ದಲ್ಲಪ್ಪ, ಮಹಾದೇವ ಈಶ್ವರನ ಹೆಸರು, ನಿನ್ನ ಹೆಸರಿನ ಮುಂದೆ ಮೆಣಸಿನಕಾಯಿ ಅಂತ ಯಾಕೆ ಇಟ್ಟುಕೊಂಡೆ? ಅದಕ್ಕೆ ಅವ್ನು ಹೇಳ್ತಾನೆ, ಹಿಂದೆ ಇಟ್ಟುಕೊಂಡ್ರೆ ಉರಿಯುತ್ತೆ ಸರ್. ಇದು ಹಾಸ್ಯ ಪ್ರಜ್ಞೆ, ಇದು ಹಾಸ್ಯ ಪ್ರಜ್ಞೆ. ಇದರಲ್ಲಿ ಯಾರಿಗೂ ನೋವಿಲ್ಲ, ಯಾವ ಯಾವ ತಿಳಿಯಿಲ್ಲ. ನಮ್ಮ ಮನೆ ಹತ್ರ ಒಬ್ರು ಶೆಟ್ರು ಇದ್ದಾರೆ, ಭಟ್ರು ಶೆಟ್ರು ಭಟ್ರು ಇದ್ದಾರೆ. ಅವ್ರ ಮನೇಲಿ ಒಂದ್ಸಲ ನಾ ಕತ್ತೆ ಸತ್ತು ಹೋಯ್ತು. ಕತ್ತೆ ಸತ್ತು ಬಳಿ ಶೆಟ್ರು ಅಂತ ಒಬ್ರು, ಇದು ನಡೆದ ಕತೆ, ಪಿ ಡಬ್ಲ್ಯೂ ಇಂಜಿನಿಯರ್ ಇದ್ದಾರೆ. ಅವ್ರಿಗೆ ಫೋನ್ ಮಾಡಿದ್ರು, ಶೆಟ್ರೆ ನಮ್ಮ ಮನೇಲಿ ಒಂದು ಕತ್ತೆ ಸತ್ತು ಹೋಗಿದೆ, ಅದಕ್ಕೊಂದು ಅಂತ್ಯ ಸಂಸ್ಕಾರ ಮಾಡ್ಬೇಕಲ್ಲ ವಿಧಿ.
ಆಗ ಶೆಟ್ಟರು ಸ್ವಲ್ಪ ಹಾಸ್ಯ ಪ್ರಜ್ಞೆಯವರು, ಅವರು ಹೇಳಿದರು, ನೋಡಿ ಭಟ್ರೆ, ಯಾರಾದರೂ ಸತ್ತರೆ ಅವರಿಗೆ ಅಂತ್ಯ ಸಂಸ್ಕಾರ ಮಾಡೋದು ನಿಮ್ಮ ಕೆಲಸ ಅಲ್ಲವೋ, ನನಗೆ ಯಾಕೆ ಫೋನ್ ಮಾಡಿದ್ರಿ ಅಂತ ಇವರು ಅವರಿಗಿಟ್ರು.
ಹ್ಮ್.
ಇವರು ಅದಕ್ಕಿಂತ ಜಾಣರು. ಅವ್ರು ಹೇಳಿದ್ರು, ಹೌದು ಶೆಟ್ರೆ, ಯಾರಾದರೂ ಸತ್ತರೆ ಅವರಿಗೆ ಅಂತ್ಯ ಸಂಸ್ಕಾರ ಮಾಡೋದು ನಮ್ಮದೇ ಕೆಲಸ, ಆದ್ರೆ ಯಾರಾದರೂ ಸತ್ತರೆ ತಕ್ಷಣ ಅವರ ಹತ್ತಿರದ ಬಂಧು ಬಾಂಧವರಿಗೆ ತಿಳಿಸುವುದು ನಮ್ಮ ಕೆಲಸ ಅಲ್ಲವೋ, ಅದಕ್ಕೆ ನಿಮ್ಗೆ ನಾನು ಫೋನ್ ಮಾಡಿದೆ. ಈ ರೀತಿ ಹಾಸ್ಯ ಪ್ರಜ್ಞೆಯಿಂದ ನೀವು ಲಘು ಆಗ್ತೀರಿ, ಜನರು ಕೂಡ ಲಘು ಆಗ್ತಾರೆ, ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಳ್ತಾರೆ. ಅದು ಒಂದಾಯ್ತು. ಇನ್ನೊಂದು ವಿಚಾರ ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೇನೆ. ನಾನು ಇವತ್ತು ಈ ವಯಸ್ಸಲ್ಲಿ ಕೂಡ ಇಷ್ಟೊಂದು ಲವಲವಿಕೆಯಿಂದ ಇಷ್ಟೊಂದು ಸಂತೋಷ ಇರಲಿಕ್ಕೆ ಕಾರಣ ಏನಂದ್ರೆ, ಒಂದು ಗುಟ್ಟು ನಿಮ್ಗೆ ಹೇಳ್ತೆ, ವಾಹಿನಿ ಮೂಲಕ ಎಲ್ಲರೂ ಮಾಡಿಕೊಳ್ಬೇಕು. ಮನುಷ್ಯನಿಗೆ ಒಂದು ವೃತ್ತಿ ಬೇಕು. ಯಾಕೆ? ಜೀವನೋಪಾಯಕ್ಕೆ.
ಹ್ಮ್.
You need a profession for livelihood.
ಹ್ಮ್.
ಆದರೆ ಪ್ರವೃತ್ತಿಗಳಿರಬೇಕು ಜೀವನಾನಂದಕ್ಕೆ, ಪ್ಯಾಷನ್ಗಳಿರ್ಬೇಕು ಜೀವ.
ಹ್ಮ್.
ಅದು ಅದಕ್ಕೆ ಇತಿಮಿತಿ ಇಲ್ಲ ಸರ್. ನನಗೆ ನನ್ನ ವೃತ್ತಿಯಿಂದ ನಿವೃತ್ತಿ ಆಯಿತು, ನನ್ನ ಪ್ರವೃತ್ತಿಯಿಂದ ನಿವೃತ್ತಿ ಆಗಲಿಲ್ಲ.
ಹ್ಮ್.
ನನಗೆ ಸಂಗೀತ, ಸಂಗೀತ ನನ್ನ ಜೀವನದ ಸಂಗಾತಿ. ಸಂಗೀತ, ಸಾಹಿತ್ಯ, ನೃತ್ಯ, ನಟನೆ, ಪ್ರವಾಸ, ಮಕ್ಕಳು, ಊಟ ಗೀಟ ಎಲ್ಲವೂ ಇಷ್ಟ.
ಹ್ಮ್.
ನಾನು ಒಂದು ಏಕ ವ್ಯಕ್ತಿ, ಏಕ ವೃತ್ತಿ, ಏಕ ಪ್ರವೃತ್ತಿಯಿಂದ ನಾನು ಬದುಕಿದವನಲ್ಲ. ಹೀಗಾಗಿ ನನ್ನ ಮ ಜೀವನ ನನ್ನ ವಿಶಾಲವಾಗಿದೆ, ಅದು ತೆರೆದುಕೊಂಡಿದೆ. ಹಾಗಾಗಿ ನಾನು ಸಂತೋಷವಾಗಿದ್ದೆ.
ನನಗೊಂದು ಪ್ರಶ್ನೆ ಕಾಡುತ್ತೆ. ನೀವು ನೀವು ಈ ಪ್ರಶ್ನೆ ಹೇಳೋದಕ್ಕೆ ನಾವು ಹೇಳ್ತಾ ಇದ್ದೀನಿ.
ಹೇಳ.
ನೀವು ನಮ್ಮ ಎಲ್ಲಾ ನಾಟಕಗಳನ್ನು ನೋಡಿದ್ದೀರಿ, ಒಂದು ಆನಂದ ಪಟ್ಟಿದ್ದೀರಿ, ಕೂತು ಎಷ್ಟು ಸಂತೋಷ ಪಟ್ಟು ಎಂತ ಹೃದಯ ತುಂಬಿ ಮಾತನಾಡಿದ್ದೀರಿ.
ಹೌದು ಹೌದು ಹೌದು
ಇವತ್ತು ನಾವು ಅಭಿರುಚಿಯಿಂದ ದೂರ ಆಗ್ತಾ ಇದ್ದೀವಿ. ಮನುಷ್ಯ ಎಲ್ಲಿದೆ ಅಭಿರುಚಿ?
ಹೌದು ಹೌದು ಹೌದು
ಪತ್ರ ಬರೋ ಅಭಿರುಚಿ ಇಲ್ಲ, ಓದುವ ಅಭಿರುಚಿ ಇಲ್ಲ, ಒಳ್ಳೆ ಸಂಗೀತ ಕೇಳೋ ಅಭಿರುಚಿ ಇಲ್ಲ, ಮಾತಾಡುವ ಅಭಿರುಚಿ ಇಲ್ಲ, ಮುಖ ಕೊಟ್ಟು ಮುಖ ನೋಡೋ, ಇದು ನಮ್ಮ ಈ ಒಂದು ಸಂಕಷ್ಟಕ್ಕೆ ಕಾರಣ ಆಗ್ತಿಲ್ವೇ?
ಹೌದು ಇಲ್ಲ ಹೌದು ಹೌದು ಖಂಡಿತ.
ಹ್ಮ್.
ಮನುಷ್ಯನಿಗೆ ರುಚಿಯತೆ ಅಭಿರುಚಿಯೂ ಬೇಕಾಗುತ್ತೆ, ಆಯ್ತಾ?
ಹ್ಮ್.
ಅದಿಲ್ವೇ ಇಲ್ಲ ನೀವು ಹೇಳಿದಾಗೆ.
ಹ್ಮ್.
ಯಾಕಂದ್ರೆ ಇದ್ರ ಬಗ್ಗೆ ಅವನು ಪ್ರಯತ್ನನೇ ಮಾಡಲಿಲ್ಲ.
ಹ್ಮ್.
ಎಷ್ಟೋ ಮಕ್ಕಳಿಗೆ ಓದೋದಿಲ್ಲ, ಬರೀಲಿಕ್ಕೆ ಬರೋದಿಲ್ಲ. ಇಷ್ಟು ಕನ್ನಡಿಗರು ಇದ್ದಾರಲ್ಲ, ಇಷ್ಟು ಜನ ಕನ್ನಡ ಹೋಗ್ತಾ ಇಲ್ಲ, ಬರೀಲಿಕ್ಕೆ ಬರೋಲ್ಲ. ಯಾವನೊಬ್ರು ಮೇಷ್ಟ್ರು ಒಂದು ಪ್ರಬಂಧಕ್ಕೆ ಕೊಟ್ಟರಂತೆ, ಅಪ್ಪ ಮಹಾಭಾರತದಲ್ಲಿ ದುರ್ಯೋಧನನನ್ನು ಭೀಮನು ಹೇಗೆ ಕೊಂದನು, ಎರಡು ಪೇಟ್ ಎರಡು ಪುಟ್ಟ ಪ್ರಬಂಧ ಬರೀರಿ ಅಂತ ಮಕ್ಕಳಿಗೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್.
ಒಬ್ಬನಿಗೆ ಬರೀಲಿಕ್ಕೆ ಬರೋಲ್ಲ, ಅವನು ಅದು ಬರ್ದಿದ್ದಾನೆ ಪಾಪ. ಅವನು ಹೇಳ್ತಾನೆ, ಮಹಾಭಾರತದಲ್ಲಿ ಭೀಮನು ದುರ್ಯೋಧನನ್ನು ಗುದ್ದಿ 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 ಎರಡು ಪೇಜ್ ಗುದ್ದಿ ಕೊಂದನು. ಇದನ್ನು ಇನ್ನು ಬರೀಲಿಕ್ಕೆ ಬರಲ್ಲ ಅವನಿಗೆ.
ಹಾ.
ಅದು ಅಭಿರುಚಿ ಸರ್. ಯಾವುದಕ್ಕೆ ಬೇಕಾಗಿದ್ದು ಅಭಿರುಚಿ. ನಾನು ನಾನು ಒಂದ್ಸಲ ನಾನು ನಿಮ್ಮನ್ನು ಕೂತ್ಕೊಂಡು ಸುಮ್ಮನೆ ನಾನು ಅದರಲ್ಲಿ ಏನಿದೆ ಅಂತ ಹೇಳ್ಬಾರ್ದು. ನಾನು ಹೋಗಿ ಕೂತ್ಕೊಳ್ಬೇಕು, ಅದನ್ನು ಅನುಭವಿಸಬೇಕು, ಅದನ್ನು ಆಗ ಮಾತ್ರ ನನಗೆ ಅಭಿರುಚಿ ಬರ್ತದೆ. ಅದಕ್ಕೆ you should develop the original interest ಮಾಡಬೇಕು. ಅದನ್ನು ಈಗಲೂ ಮಾಡಲು ಓದೋದ್ರಲ್ಲಿ ಅಭಿರುಚಿ ಇಲ್ಲ, ಬರೀದ್ರಲ್ಲಿ ಅಭಿರುಚಿ ಇಲ್ಲ. ಆಯ್ತು, ಯಾಕೆ ಸರ್ ತಪ್ಪು ತಪ್ಪಾಗಿ ಬರೀತಾರೆ? ನಾನು ಮೊನ್ನೆ ಮಂಡ್ಯಕ್ಕೆ ಹೋಗಿದ್ದೆ, ಮಲ ವಿಸರ್ಜನೆಗೆ ಎರಡು ರೂಪಾಯಿ, long five rupees, short one rupees ಬರ್ತದೆ. ನನಗೆ ಲಾಂಗ್ ಅಂದ್ರೆ ಎಷ್ಟೊಂದು ಗೊತ್ತಾಗಿಲ್ಲ, ಕೇಳಿದವ್ರಿಗೆ ಎಷ್ಟು ಲಾಂಗ್ ಅಂತ. ಇಲ್ಲಿ ಇನ್ನೊಬ್ರು ಬಂದು ಬಾಗಿಲು ಬಡಿಯೋವರೆಗೆ ಅದು ಲಾಂಗ್ ಅಂತ ಅಂದ್ರು, ಇರ್ಲಿ ಬಿಡಿ. ಆಮೇಲೆ ಕೆಳಗೆ ಬರಬೇಕಾಗಿದ್ದ ಮೂತ್ರ ಮಲ ಮಲ ವಿಸರ್ಜನೆಗೆ ಎರಡು ರೂಪಾಯಿ, ಮೂತ್ರ ವಿಸರ್ಜನೆ ಉಚಿತ ಅಂತ ಹಾಗೆ ಬರೆದಿಲ್ಲ. ಮಲ ವಿಸರ್ಜನೆಗೆ ಎರಡು ರೂಪಾಯಿ, ಮೂತ್ರ ಉಚಿತ.
ಆ ವಿಸರ್ಜನೆ ಅದು ಬಿಟ್ಟೇ ಬಿಟ್ಟಿದ್ದಾರೆ. ಅಂದ್ರೆ ಕನ್ನಡದ ಕೊಲೆ ಮಾಡ್ತಾರೆ. ಅದು ಬರೀಲಿಕ್ಕೆ ಕಲ್ತಿರ್ಬೇಕು. ಅದ್ರಲ್ಲಿ ಅಭಿರುಚಿ ಸರ್, ಅಭಿರುಚಿಗೆ ಲಿಮಿಟ್ಗಳೇ ಇಲ್ಲ. ನೀವು ಯಾವುದನ್ನು ಕೂಡ ಅಭಿರುಚಿ ಮಾಡ್ಕೊಳ್ಬೋದು. ಈಗ ನಿಮ್ಮ ವಾಹಿನಿ ಮೂಲಕ ನೀವು ಜನರ ಅಭಿರುಚಿಯನ್ನು ಜಾಗೃತಗೊಳಿಸಿ, ಅದು ನಿಮ್ಮ ಜವಾಬ್ದಾರಿ, ಅದು ನಿಮ್ಮ ಜವಾಬ್ದಾರಿ, ಜಾಗೃತಗೊಳಿಸಿ. ಆಗ ಅವರನ್ನು ಅವನಿಗೆ ತೋರಿಸ್ಬೇಕಲ್ಲಪ್ಪ, ನೀವು ಜಿಲೇಬಿ ಹೇಗೆ ಅನ್ನೋದಂತ ಹೇಳೋದಕ್ಕೆ ಮೊದಲು ಒಂದು ತುಂಡು ಜಿಲೇಬಿ ಅವನ ಬಾಯಿಗೆ ಹಾಕ್ಬೇಕಲ್ಲ, ಆಗ್ಲೇ ಅವನಿಗೆ ಗೊತ್ತಾಗುತ್ತೆ ಇದು ಹೀಗಿದೆ ಅಂತ.
ಹೌದು ಹೌದು. ಹ್ಮ್.
ಅದು ನಾವು ಮಾಡ್ಬೇಕಾದ ಕೆಲಸ ನಮ್ದು.
ತಾವು ಅನೇಕ ಸಂಘಟನೆಗಳಲ್ಲಿ ತುಂಬಾ ಕೆಲಸ ಮಾಡಿದ್ದೀರಿ. ಅದರಲ್ಲೂ ಕೂಡ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾದಲ್ಲಿ ತುಂಬಾ ವಿಶೇಷವಾದ ಕೆಲಸಗಳನ್ನು ಮಾಡಿದ್ರಿ ಮತ್ತು ಇಡೀ ಗ್ಲೋಬಲ್ ನೆಟ್ವರ್ಕ್ ಅಲ್ಲಿ ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ರಿ.
ಹಾ,
ಅವುಗಳ ಬಗ್ಗೆ ಒಂದು ಸಣ್ಣ ಪರಿಚಯ ನೀವು ಮಾಡ್ಬೋದಾ?
ಖಂಡಿತವಾಗಿ ಮಾಡ್ತೇನೆ. ನೋಡಿ, ಒಂದು ನಿಮಗೆ ಹೇಳ್ತೇನೆ ಸ್ವಾಮಿಯವರೇ, ಜಾತಿ ನಮ್ಮ ಆಯ್ಕೆ ಅಲ್ಲದ ಅಧೀನದಲ್ಲಿ ಇಲ್ಲದ ವಿಷಯ.
ಹೌದು.
ಯಾವ ಜಾತಿಯಲ್ಲಿ ಹುಟ್ಟಬೇಕು ನಾವು ಯಾರು ಅರ್ಜಿ ಹಾಕೊಂಡಿಲ್ಲ. ಒಂದು ಜಾತಿಯಲ್ಲಿ ನಮ್ಮ ಅಪ್ಪ ಸೇರಿದ ಆ ಜಾತಿಯಲ್ಲಿ ಸೇರಲೇಬೇಕಾಯ್ತು, ಅವನ ಅಪ್ಪ ಸೇರಿದ ಜಾತಿಗೆ ಅವನು ಸೇರಲೇಬೇಕಾಯ್ತು.
ಹ್ಮ್.
ಅದೊಂದು ವಂಶ ಒಂದು ವಿಚಾರ, ಅದು ಯಾರು ಹೊರತಲ್ಲ. ಆದ್ರೆ ನಾನು ಮಾತ್ರ ಖಂಡಿತವಾಗಿ ತಿರುಗುತ್ತೇನೆ, ನಾನು ಬ್ರಾಹ್ಮಣ ಸಂಘದ ಬ್ರಾಹ್ಮಣದಲ್ಲಿ ಹುಟ್ಟಿದ ಹುಟ್ಟಿದ್ರು, ಬ್ರಾಹ್ಮಣ ಸಂಘದ ಅಧ್ಯಕ್ಷನಾಗಿದ್ದರೂ ಕೂಡ ನಾನು ಜಾತಿಗೆ ನಾನು ಒತ್ತು ಕೊಟ್ಟವನಲ್ಲ, ಜಾತಿಯ ನೀತಿಗೆ ಒತ್ತು ಕೊಟ್ಟವನು.
ಹಾ.
ಬ್ರಾಹ್ಮಣ್ಯ ಅನ್ನೋದು ಜಾತಿ ಅಲ್ಲ, ಅದು ಜಾತಿ ಸೂಚಕ ಪದ ಅಲ್ಲ, ಅದೊಂದು ನೀತಿ ಸೂಚಕ ಪದ.
ಹ್ಮ್.
ಅದು ಒಂದು ಅದು ಒಂದು quality.
Quality.
It is a superior way of life.
hmm.
ಆಯ್ತಲ್ಲ, ಪ್ರತಿಭಾವಂತನಾಗಿರುವುದು, ಅವನು ಜಾಣವಂತನಾಗಿರುವುದು, ಅವನು ಸಮಾಜಮುಖಿಯಾಗಿರುವುದು, ಅವನು ಅದು ಜಾ ಬ್ರಾಹ್ಮಣ್ಯ ಸರ್.
ಜ್ಞಾನವಂತನಾಗಿರೋದು. ಹ್ಮ್.
ಅದನ್ನು ನಾನು ಮಾತಾಡಿದೆ ಪೂರಿ ಜಗನ್ನಾಥದಲ್ಲಿ ಎಲೆಕ್ಷನ್ ಬಂದಾಗ. ಅದರಿಂದಾಗಿ they one made me as a president of the All India Brahmin Federation, just because I spoke what is Brahminism, which is not caste oriented.
ಓಹೋ. hmm.
ಜಾತಿ ಎಲ್ರಿಗೂ ಇದೆ ಸರ್. ಯಾರಿಗೆ ಜಾತಿ, ಯಾರು ಉದ್ಭವ ಮೂರ್ತಿಗಳಲ್ಲ. ಪ್ರಾಣ ಹೋಗೋ ಸಂದರ್ಭ ಬಂದ್ರೆ ಭಟ್ರ ರಕ್ತ ಶೆಟ್ಟರಿಗೂ ಆಗುತ್ತೆ, ಶೆಟ್ಟರ ರಕ್ತ ಭಟ್ರಿಗೂ ಆಗುತ್ತಲ್ವಾ, ದಲಿತರ ರಕ್ತ ಬ್ರಾಹ್ಮಣರಿಗೂ ಆಗುತ್ತೆ, ಬ್ರಾಹ್ಮಣರ ರಕ್ತ ದಲಿತರಿಗೂ ಆಗುತ್ತಲ್ಲ.
ಹ್ಮ್.
ಆ ಕಾರಣಕ್ಕಾಗಿ ಜಾತಿರೇ ಇದ್ಕೊಳ್ಳಿ, ಮನೆಯೊಳಗೆ ಬಿದ್ದುಕೊಳ್ಳಿ ಬಿಡಿ. ನಾನು ಹೇಗೆ ದೇವಸ್ಥಾನದ ಒಳಗೆ ಹೋಗುವಾಗ ಜ ಚಪ್ಪಲಿಗಳನ್ನು ಹೊರಗೆ ಬಿಟ್ಟು ಹೋಗ್ತೀವೋ ಹಾಗೆ ಮನೆಯಿಂದ ಆಚೆ ಬರುವಾಗ ಜಾತಿ ಲೆಕ್ಕಾಚಾರ ಹೊಟ್ಟೆ ಬರಬೇಕು. ಮನೆಗೆ ಆಚೆ ಬಂದ ಮೇಲೆ ನಮಗೆಲ್ಲ ಒಂದೇ ಜಾತಿ, ಅದುವೇ ಮಾನವ ಜಾತಿ, ಒಂದೇ ಕುಲ ಮನುಜ ಕುಲ, ಒಂದೇ ಮತ ಮನುಜ ಮತ, ಒಂದೇ ಧರ್ಮ ಮಾನವ ಧರ್ಮ.
Fantastic, fantastic, fantastic.
ಪತಿತಂ ಪತಂತಂ ಪತಿಷ್ಯಂತಂ ಯ ಉದ್ಧರತಿ ಸ ಧರ್ಮ. ಪತಿತಂ ಕೆಳಗೆ ಬಿದ್ದವನನ್ನು, ಪತಂತಂ ಬೀಳುತ್ತಿರುವವನು, ಪತಶಂತಂ ಬೀಳುತ್ತಿರುವವನು ಉದ್ಧಾರ ಮಾಡುವುದು ನಿಜವಾದ ಧರ್ಮ. ಆ ಕಾರಣಕ್ಕೆ ಧರ್ಮಗಳಲ್ಲಿ ನಾನು ನಂಬಿದ್ದು ಯಾವ ಧರ್ಮವೂ ಶ್ರೇಷ್ಠವಲ್ಲ, ಮಾನವ ಧರ್ಮವೇ ಶ್ರೇಷ್ಠವಾಗಿದೆ.
ಹ್ಮ್.
ಅದು ನಮ್ಮ ಹಿಂದೂ ಧರ್ಮ ಅದನ್ನು ಪ್ರತಿಪಾದಿಸ್ತಾ ಇದೆ. ನಮ್ಮ ಧರ್ಮ ಶ್ರೇಷ್ಠ ಅಂತ ನಾವು ಯಾವತ್ತೂ ಹೇಳಿಲ್ಲ. ಆ ಕಾರಣಕ್ಕಾಗಿ ಹಾಗೆ ಅಂತೇಳಿ ನಿಮ್ಮ ದೇವರು ಬೇರೆ ಅಲ್ಲ, ನನ್ನ ದೇವರು ಬೇರೆ ಬೇರೆ ಅಲ್ಲ. ನಮ್ಮಿಬ್ಬರನ್ನು ಸೃಷ್ಟಿಸಿದ ದೇವರು ಒಬ್ಬನೇ, ನಾವೇ ಸೃಷ್ಟಿಸಿದ ದೇವರುಗಳು ಅನೇಕ ಇದ್ದರೂ ನಮ್ಮನ್ನು ಸೃಷ್ಟಿಸಿದ ದೇವರು ಒಬ್ಬನೇ.
ಓ ಆ ಬ್ಯೂಟಿಫುಲ್.
ಇದು ಸತ್ಯವಾದ ಮಾತು. ಇದನ್ನು ಜನ ತಿಳ್ಕೊಂಡು ಬಿಟ್ರೆ ತುಂಬಾ ಸುಖವಾಗಿರ್ಲಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ನಾನು ಇತರೆ ಧರ್ಮವನ್ನು ಪ್ರೀತಿಸಲಾಗದೆ ಹೋಗದಿದ್ದರೂ ನಾನು ಸಹಿಸಿಕೊಳ್ಳಬೇಕು. ಯಾಕಂದ್ರೆ ನಮ್ದು ಬಹುಧರ್ಮೀಯ ದೇಶ, ಬಹುಜಾತಿಗಳ ದೇಶ. ಎಲ್ಲ ಜಾತಿಯವರು ನಾನು ಪ್ರೀತಿಸಬೇಕಾಗತ್ತೆ, ಎಲ್ಲ ಧರ್ಮವನ್ನು ಗೌರವಿಸಬೇಕಾಗುತ್ತೆ. ಸಾಧ್ಯವಾದರೆ ಅದರಲ್ಲಿ ಒಳ್ಳೆಯ ಅಂಶಗಳನ್ನ ನಾವು ಕಲ್ತುಕೊಳ್ಳೋಣ. ಅದು ಸಾಧ್ಯವಾಗದಿದ್ರೆ ದ್ವೇಷಿಸೋದು ಬೇಡ, ಅದರ ಬಗ್ಗೆ ಕಮಿಟ್ ಮಾಡೋ ಹಕ್ಕು ನಮಗಿಲ್ಲ. ಅದನ್ನು ತಿಳಿಯದೇನೆ, ಅದನ್ನು ಓದದೇನೆ ನಾನು ಕಮಿಟ್ ಮಾಡೋ ಹಕ್ಕು ನನಗೆ ಇಲ್ವೇ ಇಲ್ಲ.
ಹ್ಮ್.
ಆ ಕಾರಣಕ್ಕೆ ಪರಧರ್ಮ ಸ್ವಧರ್ಮ ಪ್ರೀತಿ, ಪರಧರ್ಮ ಸಹಿಷ್ಣುತೆ ಅದು ನಮ್ಮ ಆಗಿರ್ಬೇಕು.
ನೀವು ರಾಮನ ಬಗ್ಗೆ ತುಂಬಾ ವಿಶೇಷವಾಗಿ ಮಾತಾಡ್ತಿರ್ತೀರಿ, ಯಾವಾಗ್ಲೂ ಮಾತಾಡ್ತಿರ್ತೀರಿ.
ಹಾ ಹಾ
ಮತ್ತು ಅಂಕಣಗಳಲ್ಲಿ ತುಂಬಾ ಅದ್ಭುತವಾದ ಅಂಕಣಗಳನ್ನ, ಜೀವನ ದರ್ಶನ ಮಾಡ್ತಕ್ಕಂಥ ಅಂಕಣಗಳನ್ನ ಇವತ್ತು ಪತ್ರಿಕೆಗಳಲ್ಲಿ ಬರೀ ಪ್ರತಿ ದಿವಸವೂ ಬಹಳ ಅದ್ಭುತವಾದ ಅಂಕಣಗಳನ್ನು ಕೊಡ್ತಾ ಇದ್ದೀರಿ.
ಹೌದು ಹೌದು
ರಾಮನ ಬಗ್ಗೆ ನೀವು ಒಂದು ಪಟ್ಟಿಯನ್ನೇ ಮಾಡಿದ್ದೀರಲ್ವಾ, ಅವನು ಏಕೆ ಪುರುಷೋತ್ತಮ, ಅದೇನು ನಿಮ್ಮ ವ್ಯಾಖ್ಯಾನ?
ಹೌದೌದು ಹೌದು. ಅಯ್ಯೋ ರಾಮ ನೋಡಿ, ಅದು ಅದು ನಿಮಗೆ ನಿನಗೆ ನಮಗೆ ನನಗಿಂತ ಹೆಚ್ಚು ಖಂಡಿತ ಗೊತ್ತಿದೆ. ಆದರೆ ರಾಮನ ಕೆಲವು ಗುಣಗಳು ಇವೆಲ್ಲ ಅದು ಸಾಮಾನ್ಯ ಮನುಷ್ಯನ ಗುಣಗಳಲ್ಲ. ಅದು ದೇ ಅವನು ಮನುಷ್ಯ ರೂಪದಲ್ಲಿ ಬಂದ ಅವನು ಅವತಾರ ಪುರುಷ. ಆ ಕಾರಣಕ್ಕಾಗಿ ಆ ದೈವತ್ವವನ್ನು ಅವನು ಏರಿದ್ದಾನೆ. ಆಯ್ತಲ್ಲ ನೋಡಿ, ಮನುಷ್ಯನಾಗುವುದು ಅದು ಪ್ರಕೃತಿ, ದಾನವನಾಗುವುದು ವಿಕೃತಿ, ಆದರೆ ದೈವತ್ವವನ್ನು ಏರುವುದು ಅದು ಸಂಸ್ಕೃತಿ.
ಹಾ ಹ್ಮ್
ಅವನ ಅಂಥ ಮಟ್ಟಕ್ಕೆ ಏರಿದ್ದಾನೆ. ಅವನಿಗೆ ಎರಡು ಮೂರು ವಿಚಾರಗಳು ಹೇಳ್ತೇನೆ ನೋಡಿ. ಅದು ಕೈಕೇಯಿ ಕಾಡಿಗೆ ಕಳಿಸಲು ಕಾರಣ ಆದಂಥ ಕೈಕೇಯಿ ಅವಳ ಮರಣ ಆದಾಗ ಎಲ್ಲೂ ಹೇಳ್ತಾರೆ ಕೈಕೇಯಿಗೆ ನರಕ ಆಗಬೇಕು. ಅವಳು ಅವಳು ಅವಳ ಪ್ರಾಣ ಹೋದಾಗ, ಅವಳ ಅಂತ್ಯವಾದಾಗ ಎಲ್ಲ ಜನ ಹೇಳಿತು ಅವಳಿಗೆ ನರಕ ಪ್ರಾಪ್ತಿ ಆಗಬೇಕು.
ನರಕವಾಗಬೇಕು.
ಯಾಕೆ? ನಿನ್ನನ್ನು ಕಾಡಿಗೆ ಕಳಿಸಿದವಳು ಅವಳು, ಅವಳೇ ಕಾರಣ ನೀನು ಹೋಗಿದ್ದು, ಅವಳಿಗೆ ಸ್ವರ್ಗ ಸಾಧ್ಯ. ಆಗ ರಾಮಚಂದ್ರ ಒಬ್ಬನೇ ಹೇಳಿದು ಅವಳಿಗೆ ನರಕ ಅಲ್ಲ ಸ್ವರ್ಗವೇ ಪ್ರಾಪ್ತಿ ಆಗಬೇಕು. ಎಲ್ಲರೂ ಕೇಳ್ತಾರೆ ಯಾಕೆ ಹೀಗೆ ಹೇಳ್ತೀಯ? ಹೌದು, ಅವಳು ಪುತ್ರ ವಾತ್ಸಲ್ಯದಿಂದ ಅವಳು ಹಾಗೆ ಮಾಡಿರ್ಬೋದು, ಆದರೆ ಭರತನಂತಹ ಅತ್ಯುತ್ತಮ ಮಗನನ್ನು ಹಡೆದಂಥ ಪುಣ್ಯ ತಾಯಿ ಅವಳು, ಅದಕ್ಕೋಸ್ಕರ ಅವಳಿಗೆ ಸ್ವರ್ಗ ಆಗಬೇಕು.
ಹಾ ಹಾ ಹ್ಮ್
ಎಂಥ ಕಲ್ಪನೆ ಸರ್! ಇಂಥದ್ದು ಎಷ್ಟು ಬೇಕು ನಿಮಗೆ? ಅದು ಸಾವಿರಾರು ಉಪನಿಷತ್ತುಗಳೇ, ಅದು ಉದಾಹರಣೆಗಳಿವೆ, ಅದ್ಭುತವಾದ ಉದಾಹರಣೆ ಉದಾಹರಣೆಗಳಿವೆ. ಅದು ಯುದ್ಧ ಲಂಕೆಯಲ್ಲಿ ಯುದ್ಧವನ್ನು ಗೆದ್ದು ಅವನು ಬರಬೇಕಿದ್ರೆ ಆಕಾಶ ಮಾರ್ಗದಲ್ಲಿ ತಂದೆ ದಶರಥ ಪ್ರತ್ಯಕ್ಷನಾಗ್ತಾನೆ. ಆಗ ನೀನು ಒಂದು ಏನಾದರೂ ವರ ಕೇಳಿಕ ಮಗ, ನೀನು ಒಂದು ಕೊಡ್ತೇನೆ ಅಂತ ಹೇಳಿದಾಗ ನನಗೆ ಏನು ಬೇಡ, ನೀವು ಕೈಕೇಯಿಗೆ ದುಃಖದಲ್ಲಿ ಒಂದು ಶಾಪ ಕೊಟ್ಟಿದ್ದೀರಿ, ಅದನ್ನು ಹಿಂತೆ ಹಿಂತೆಗೆದುಕೊಳ್ಳಿ ಅಂತ ಹೇಳ್ತಾನೆ.
ಹ್ಮ್
ತನಗೋಸ್ಕರ ಅವನು ಏನು ಕೇಳಿಲ್ಲ. ಇದೇ ಕಾಡಿಗೆ ಹೋದಾಗ ಸೀತೆ ಬರುವಾಗ ಅವನು ಹೇಳ್ತಾನೆ, ನೀನು ಬರ್ಬೇಕಾಗಿಲ್ಲ, ಶಾಪ ನನಗೆ ಶಿಕ್ಷೆ ಕೊಟ್ಟಿರೋದು ನನಗೆ, ನಿನ್ಗಲ್ಲ, ನೀನ್ ಯಾಕೆ ಬರ್ತೀಯಾ? ಅದು ಬಿಡಿ, ಅವನು ಕಾರು ಬೇಕಾದ ಶುಭ ಇದೆ, ಅವನು ಕಾಡಿನ ಮಾರ್ಗವಾಗಿ ಹೋಗ್ಬೇಕಿದ್ರೆ ಇದು ಅದ್ಭುತವಾದ ಒಂದು ಘಟನೆ. ಅವಳು ಜಲ ಸಾರಿ ವನದುರ್ಗೆ, ವನ ದೇವತೆ ಬರ್ತಾಳೆ.
ಹ್ಮ್
ಬಂದ್ಬಿಟ್ಟು ಶ್ರೀರಾಮಚಂದ್ರ ಭಗವಂತ, ನೀನು ಭಗವನ್ ಸ್ವರೂಪಿ, ನನ್ನ ಏನಾಗ್ಬೇಕು ನಿನಗೆ ಹೇಳು, ಹಾಗೆ ಹೀಗೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ನನ್ನ ಹಿಂದೆ ನನ್ನ ಮಡದಿ ಮತ್ತೆ ನನ್ನ ತಮ್ಮ ಬರ್ತಾ ಇದ್ದಾರೆ, ಅವರು ಬರುವ ಮಾರ್ಗವನ್ನು ಕಲ್ಲು ಮುಳ್ಳುಗಳಿಂದ ಸ್ವಚ್ಛಗೊಳಿಸಿ ಅದನ್ನು ಸುಗಮಗೊಳಿಸು ಅಂತ ಕೇಳ್ತಾನೆ.
ಹ್ಮ್
ಆಗ ಅವಳು ಕೇಳ್ತಾರೆ, ಯಾಕೆ ಮುಂದಿನ ಮಾರ್ಗ ನಿನಗೆ ಬೇಕಲ್ವಾ, ಅದನ್ನು ನೀನು. ಇಲ್ಲ ಇಲ್ಲ, ನಾನು ಹೇಗಾದ್ರೂ ಮೇಲೆ ಬಂದ್ಬಿಡ್ತೇನೆ, ಪಾಪ ನನ್ನ ಮಡದಿ ಅವಳು ಅವಳು ಕೋಮಲೆ, ನನ್ನ ತಮ್ಮ ನನಗೆ ತಮ್ಮ, ಅದಕ್ಕೋಸ್ಕರ ಅವರ ಮಾರ್ಗ ಸ್ವಚ್ಛವಾಗಿರ್ಬೇಕು, ನಂದಲ್ಲ ಅಂತ ಹೇಳಿದವರು ಶ್ರೀರಾಮಚಂದ್ರ.
ಹ್ಮ್
ಇದು ಯಾರು ಹೇಳ್ತಾರೆ ಸರ್? ಯಾರು ಹೇಳ್ತಾರೆ ಹೇಳಿ? ಇಂಥದ್ದು ಸಾವಿರಾರು ವಿಚಾರಗಳಿವೆ. ಅವನು ಮರ್ಯಾದ ಪುರುಷೋತ್ತಮ ಏಕೆ ಆದ ಅನ್ನೋದನ್ನು ಮಕ್ಕಳಿಗೆ ಹೇಳಬೇಕು, ಕೃಷ್ಣನ ಸಂದೇಶ ಹೇಳಬೇಕು, ಎಂಥ ಅದ್ಭುತವಾದ ಸ ಸಂದೇಶಗಳನ್ನು ಹೇಳಬೇಕು. ಕ್ವಿಸ್ ಮಾಡ್ತಾರೆ ಈಗ, ತಟ್ಟಂತ ಹೇಳ್ತಾರೆ, ಇದೆಲ್ಲ ಹೇಳ್ಬೇಕು ಸರ್.
ಕೃಷ್ಣ ಮಹಾ ಮಹಾಭಾರತದಲ್ಲಿ ಕೃಷ್ಣನು ಯಾವಾಗ ಅವನು ಸುದರ್ಶನಚಕ್ರವನ್ನು ಹಿಡಿದ ಎಲ್ರಿಗೂ ಗೊತ್ತಿಲ್ಲ. ಅವನು ಯಾರಿಗೆ ವಿಶ್ವರೂಪವನ್ನು ದರ್ಶನ ಮಾಡಿಸಿದ ಅದು ಗೊತ್ತಿಲ್ಲ. ಅವನ ಭಗವದ್ಗೀತೆಯ ಕೊನೆಯ ಸಂದೇಶ ಏನು ಅದಂತೂ ಎಲ್ಲರೂ ತಿಳ್ಕೊಳ್ಬೇಕು. ಇಷ್ಟೆಲ್ಲವನ್ನು ಭಗವದ್ಗೀತೆ ಬ ಅರ್ಜುನಿಗೆ ರಣರಂಗದಲ್ಲಿ ಉಪದೇಶ ಮಾಡಿದ್ರು ಕೂಡ ಅವನು ಹೇಳಿದ ಕೊನೆಯ ಮಾತು, ಅರ್ಜುನ ನಿನಗೆ ಹೇಳ್ಬೇಕಾದೆಲ್ಲ ಹೇಳಿದ್ದೇನೆ, ಆದ್ರೆ ಏನು ಮಾಡ್ಬೇಕನ್ನೋದು ನಿನಗೆ ಬಿಟ್ಟಿದ್ದೇನೆ, ಯಥೇಚ್ಛಿಸಿ ತಥಾಕುರು, ನಿಶ್ಚಿಂತೆ ಮಾಡೋದು.
ಅಬ್ಬಾ ಹ್ಮ್ ಹ್ಮ್
ಈ ಪ್ರಜಾಪ್ರಭುತ್ವವನ್ನು ಯಾರು ಕೊಟ್ಟಿದ್ದಾರೆ ಸರ್? ಯಾರು ಕೊಟ್ಟಿದ್ದಾರೆ? ನಮ್ಮ ಭಗವದ್ಗೀತೆ ಕೊಟ್ಟಿದೆ. ಅದಕ್ಕೋಸ್ಕರ ನನಗೆ ನನ್ನ ದೇಶ, ನನ್ನ ಸಂಸ್ಕೃತಿ, ನನ್ನ ಸಂಸ್ಕಾರ, ನನ್ನ ಸಂಪ್ರದಾಯ ಅತ್ಯಂತ ಪ್ರಿಯ, ಅತ್ಯಂತ ಪೂಜನೀಯ ನನಗೆ. ಅದಕ್ಕೋಸ್ಕರ ನಿಮ್ಮ ವಾಹಿನಿ ಮೂಲಕ ನಾನು ಎಲ್ರಿಗೂ ಒಂದು ಕೈ ಮುಗಿದು ಕೇಳ್ತಿರೋದು, very important to be a good Indian, a great Indian, a true Indian and a total Indian.
ಹೆಂಗಸರ ವಯಸ್ಸನ್ನ ಕೇಳಬಾರ್ದು, ಹೇಳೋದಿಲ್ಲ ಬಿಡಿ. ಅದೇ ಗಂಡಸರ ವಯಸ್ಸನ್ನ ಕೇಳ್ಬೋದು.
ಹ್ಮ್
ನಿಮ್ಮ ವಯಸ್ಸೆಷ್ಟು? ಇಷ್ಟೊಂದು ಚಟುವಟಿಕೆಯಿಂದ ಇರ್ಲಿಕ್ಕೆ ಹೇಗೆ ಸಾಧ್ಯ? ನಿಮ್ಮ ಚಟುವಟಿಕೆಗಳೇನು? ಎಷ್ಟು ಸಭೆಗಳಿಗೆ ಹೋಗ್ತೀರಿ? ಎಷ್ಟು ಮಾತಾಡ್ತಿರ್ತೀರಿ?
ಆ ಹಾ ಅದಕ್ಕೊಂದು ಉತ್ತರ ಹೇಳಿಬಿಡ್ತೇನೆ ನಿಮಗೆ. ನೋಡಿ, ಮನುಷ್ಯನಿಗೆ ಮೂರು ತರದ ವಯಸ್ಸುಗಳಾಗ್ತವೆ, ಮೂರು ತರದ ವಯಸ್ಸುಗಳಾಗ್ತವೆ ಕೇಳಿಕೊಳ್ಳಿ.
<laughs> ಹಾ ಹ್ಮ್ ಹಾ
ಒಂದು ಕ್ರೊನಲಾಜಿಕಲ್ ಏಜಿಂಗ್. ಈಗ ನಂದು ಫಾರ್ಟಿ ತ್ರೀ ಅಂದ್ರೆ ಅದು ಫಿಕ್ಸ್ಡ್, ಅದು ಯಾರು ಚೇಂಜ್ ಮಾಡೋಕ್ಕಲ್ಲ. Chronological ageing.
Hmm
Next biological ageing.
Hmm
Biological ಅಂದ್ರೆ ಶಾರೀರಿಕ ಬದಲಾವಣೆಗಳು. ಕೆಲವರು ಯುವಕರು ಕೂಡ ಮುದುಕರ ಹಾಗೆ ಕಾಣ್ತಾರೆ, ಕೆಲವರು ಮುದುಕರು ಕೂಡ ಯುವಕರ ಹಾಗೆ ಕಾಣ್ತಾರೆ.
ಹ್ಮ್ ಹ್ಮ್
ಅದು ಬಯಾಲಜಿಕಲ್ ಏಜಿಂಗ್.
ಹ್ಮ್
ಕೆಲವರು ಬೇಗ ಗಡ್ಡ ಬೆಳೆದಾಗುತ್ತೆ, ಹಲ್ಲು ಬಿದ್ದು ಹೋಗುತ್ತೆ, ಆಯ್ತಲ್ಲ, ಇದಾಗುತ್ತೆ ಹಾಗೆ ಹೇಗೆ ಅಂತೇಳಿ. ಪಾಪ ಕೆಲವರಿಗೆ ರೋಗಗಳು ಬರ್ತವೆ. ಡಿ ವಿ ಜಿ ಅವರಿಗೆ ಪಾಪ ಅವರಿಗೆ ಒಂದು ಪೈಲ್ಸ್ ಪ್ರಾಬ್ಲಮ್ ಇತ್ತು.
ಹ್ಮ್
ಅವ್ರು ಯಾವುದೋ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಆಗ ಯಾರೋ ಬಂದು ಕೇಳಿದ್ರು, ಯಾಕೆ ಸರ್ ನೀವು ಬರ್ತಾ ಇಲ್ಲ ಅಂತ. ಅವರು ಒಂದು ಶೀಟಲ್ಲಿ ಬರೆದು ಕೊಟ್ಟರು, ಏನಂತಂದ್ರೆ ಗುಂಡಪ್ಪನಾದೊಡೆಯಂ ಗುಂಡಯ್ಯದು ನೋಯದೆ.
<laughs> ಹ್ಮ್
ಇದು ಅದೇ ಅದಕ್ಕೆ ಅದು ಎರಡನೇದು ಬಯಾಲಜಿಕಲ್ ಏಜ್.
ಹ್ಮ್
ಮೂರನೇದು psychological age.
Hmm
If you think you are old, you are old. If you are think you are young, you are young.
Yes.
I have not allowed psychological ageing to occur so far.
ಹ್ಮ್
ಸಾಮಾನ್ಯವಾಗಿ ವಯಸ್ಸಾದ ಕೂಡಲೇ ಡಿಮೆನ್ಷಿಯಾ ಏನೇನೋ ಕಾಯಿಲೆಗಳು ಬರ್ತವೆ. ಅದು ಆ ಇಲ್ಲೆಲ್ಲ ಮನೆ ಒಳಗೆ ಬರ್ಲಿಕ್ಕೆ ನಾನು ಬಿಡ್ಲಿಲ್ಲ ಇದುವರೆಗೆ.
ಹ್ಮ್
ನಾನು ಭದ್ರವಾಗಿದ್ದೇನೆ. ಭಗವಂತನ ಕೃಪೆಯಿಂದ ಆ ಶಕ್ತಿ, ಆ ಭಕ್ತಿ, ನಿಮ್ಮಂಥವರ ಪ್ರೀತಿ ಇರುವವರೆಗೆ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತೇನೆ.
ತುಂಬಾ ಅದ್ಭುತವಾದ ವಿಚಾರಗಳು. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಜೀವನ ಹೇಗೆ ನಡೆಸಬೇಕು, ಹೇಗೆ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇರುವುದರಲ್ಲೇ ಸಂತೃಪ್ತಿಯಾಗಿ ಬದುಕುವ ಸರಳವಾದ ಸೂತ್ರವನ್ನ ನಿಮ್ಮಿಂದ ಕೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಆಯ್ತು, ಅದು ಸಂತೋಷವಾಗಿರುವುದು ಹೇಗೆ ಅಂತ ಒಂದು ಹೇಳ್ತೇನೆ ಸ್ವಾಮಿಯವರು, ಸಂತೋಷ ಅನ್ನೋದು ಹೊರಗಿನಿಂದ ಕೊಂಡುಕೊಳ್ಳುವ ವಿಷಯ ಅಲ್ಲ, ಒಳಗಿನಿಂದ ಕಂಡುಕೊಳ್ಳುವ ವಿಷಯ.
ಹ್ಮ್
ಎರಡನೇ, ಅದು ಒಬ್ರಿಗೊಬ್ರಿಗೂ ಭಿನ್ನ, ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ, ವೃತ್ತಿಯಿಂದ ವೃತ್ತಿಗೆ ಭಿನ್ನ, ಲಿಂಗದಿಂದ ಲಿಂಗಕ್ಕೆ ಭಿನ್ನ, ವಯಸ್ಸಿಂದ ವಯಸ್ಸಿಗೆ ಭಿನ್ನ.
ಹ್ಮ್ ಹ್ಮ್
ಅದೇನಿರಲಿ, ಸಂತೋಷವಾಗಿರುವಂತಹ ಕೆಲವೇ ಸೂತ್ರಗಳು ನಾನು ಇವತ್ತು ಹೇಳ್ತೇನೆ, ಅದರ ಖಂಡಿತವಾಗಿಯೂ ನೀವು ಅಳವಡಿಸಬೇಕು. ನಂಬರ್ ಒಂದು ಏನಂದರೆ, ನಾನು ಸಂತೋಷವಾಗಿರುತ್ತೇನೆ ಎಂಬ ನಿರ್ಧಾರವನ್ನು ಮೊದಲು ಮಾಡಿಕೊಳ್ಳಬೇಕು.
ಸಂತೋಷವಾಗಿರುತ್ತೇನೆ. ಹ್ಮ್ ಹ್ಮ್
Unless you decide to be happy, nobody else can make you happy.
Correct correct.
Once you decide to be unhappy, nobody can make you happy.
Hmm
ಆಯ್ತಲ್ಲ? Once if you are not happy, you can make others happy.
Super.
ಆ ಕಾರಣಕ್ಕೆ ಒಂದನೇ ನಿರ್ಧಾರ, ನಾನು ಸಂತೋಷವಾಗಿರ್ತೇನೆ, ಜೀವನದಲ್ಲಿ ಎಷ್ಟೇ ಕಷ್ಟ ನಷ್ಟಗಳಿರಲಿ ನಾನು ಮಾತ್ರ ಸಂತೋಷವಾಗಿರ್ತೇನೆ ಅನ್ನುವ ಅಚಲ ನಿರ್ಧಾರ ನಾನು ಕೈಗೊಳ್ತೇನೆ. ಅದು ಒಂದನೇದು. ಎರಡನೇದು, ಒಂದ್ಸಲ ನಿರ್ಧಾರ ಬಂದ ಮೇಲೆ ನನಗೆ ಸಂತೋಷ ಕೊಡುವ ವಿಷಯಗಳು ಯಾವುದು, ಕ್ಷೇತ್ರಗಳು ಯಾವುದನ್ನು ನನಗೆ ಗೊತ್ತದು, ಅದನ್ನು ನಾನು ಕಂಡುಹಿಡಬೇಕು, ಅದರಲ್ಲಿ ನಾನು ಬಿಡಿಸ್ಬೇಕು. ಅದಕ್ಕೆ ನಾನು ಹೇಳಿದೆ, ನನ್ನ ನನ್ನ ಪ್ರವೃತ್ತಿಗೆ, ನನ್ನ ಆಸೆ ಆಕಾಂಕ್ಷೆಗಳಿಗೆ, ನನ್ನ ರುಚಿ ಅಭಿರುಚಿಗಳ ತಕ್ಕಂತೆ ಆ ಕ್ಷೇತ್ರದಲ್ಲಿ ನಾನು ನನ್ನ ತೊಡಗಿಸಿಕೊಳ್ಳಬೇಕು.
ಹಾ ಹಾ ಹ್ಮ್
ಅದು ಮೂರನೇ ವಿಚಾರ. ನಾಲ್ಕನೇದಾಗಿ, reduce your wants and needs. ನಿಮ್ಮ ಬೇಕುಗಳನ್ನ ಅವಶ್ಯಕಗಳನ್ನ ಕಡಿಮೆ ಮಾಡಿ, you will be happy.
Hmm
ಐದನೇದಾಗಿ, reduce your hopes and expectations. ನಿಮ್ಮ ಅಪೇಕ್ಷೆಗಳನ್ನ ನಿರೀಕ್ಷೆಗಳನ್ನ ಕಡಿಮೆ ಪ್ರಮಾಣದಲ್ಲಿ ಇಟ್ಟುಕೊಳ್ಳಿ, you will be happy.
Super.
ಇದು ಅದ್ಭುತ. ನಾಲ್ಕನೇದಾಗಿ, don't compare yourself, your life with others. ತುಲನೆ ಅನಾವಶ್ಯಕ, ಅದು ದುಃಖವನ್ನು ನೀಡುತ್ತೆ. ಒಂದು ಒಳ್ಳೆ ಮಾತು ಹೇಳ್ತೇನೆ ನಿಮಗೆ ಸ್ವಾಮಿಯವರೇ, ಮಲ್ಲಿಗೆ ಹೂವಿನ ರಂಗು ಗುಲಾಬಿ ಹೂ ಸಾರಿ ಮಲ್ಲಿಗೆ ಹೂವಿನ ಪರಿಮಳ ಗುಲಾಬಿ ಹೂವಿಗೆ ಇಲ್ಲ, ಆದರೆ ಗುಲಾಬಿ ರಂಗು ಮಲ್ಲಿಗೆ ಹೂವು ಇಲ್ಲ.
ಹ್ಮ್ ಕರೆಕ್ಟ್.
ಕೋಗಿಲೆಯ ಕೋಗಿಲೆಯ ಕಂಠ ನವಿಲಿಗೆ ಇಲ್ಲ, ಆದರೆ ನವಿಲೆಯ ಸೊಂಟ ಕೋಗಿಲೆಗೂ ಇಲ್ಲ.
ಕರೆಕ್ಟ್.
ಮನೆ ಕಾಯುವ ಯಜಮಾನನ ಗತ್ತು ಮನೆ ಕಾಯುವ ನಾಯಿಗೆ ಇಲ್ಲ, ಆದರೆ ನಾಯಿಯ ನಿಯತ್ತು ಯಜಮಾನನಿಗೂ ಇಲ್ಲ.
ಅಬ್ಬಾ.
ಆ ಕಾರಣಕ್ಕೆ ತುಲನೆ ಮಾಡಬಾರ್ದು. ಆಮೇಲೆ take life as it comes,
hmm
don't make it conditional. ನನಗೊಂದು ಗಂಡು ಮಗು ಆಗಲೇಬೇಕು, ನಾನೊಂದು ರಾಷ್ಟ್ರಪತಿ ಆಗ್ಲೇ ಇದ್ರೆ ಏನ್ ಮಾಡ್ಲಿಕ್ಕಾಗುತ್ತೆ ಅಲ್ವಾ? ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ, ಜೀವನದ ಸೂತ್ರ ಹೊಂದಾಣಿಕೆ. ಇದ್ದುದನ್ನ ಮರೆತು ಇಲ್ಲದನ್ನ ಬಯಸಿ ಕಳೆದು ಹೋದ ನೆನ್ನೆಗೆ ಇನ್ನು ಬಾರದ ನಾಳೆಗೆ ದುಃಖಿಸುವನೇ ದುಃಖಿ ಅಂತ ಇದೆ. ಆ ಕಾರಣಕ್ಕಾಗಿ ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ ಬಹಳ ಬಹಳ ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್. ಆಮೇಲಿಂದ ನಾವು ನಮ್ಮ ಜೀವನ ಸಂತೋಷವಾಗಿರ್ಬೇಕಿದ್ರೆ ತೃಪ್ತಿ, ನಾನು ಆಗ್ಲೇ ಹೇಳಿದಲ್ಲ, ಕಂಟೆಂಟ್ಮೆಂಟ್, that is wealth. ಅತೃಪ್ತಿ ಬಡತನ. ಆ ಕಾರಣಕ್ಕಾಗಿ ತೃಪ್ತಿಯಿಂದ ಇರಬೇಕು ಇಟ್ಕೊಂಡು, ಆಮೇಲೆ ಎಲ್ಲರನ್ನೂ ಪ್ರೀತಿಸಬೇಕು, ಎಲ್ಲರ ಜೊತೆ ಸಂತೋಷವನ್ನು ಹಂಚಿಕೊಳ್ಬೇಕು, ಆಗಲೇ ಸಂತೋಷವಾಗಿರ್ಲಿಕ್ಕಾಗ ನನ್ನ ಮಾತಿಗೆ ಇರುವುದಿಲ್ಲ. ಹೀಗೆ ನೀವು ಸಮಾಜ ಮುಖ್ಯವಾಗಿ ಸಮಾಜ ಮುಖ್ಯವಾಗಿ ಎಲ್ಲರಿಗೂ ಬೇಕಾದವರಾಗಿ ಹಾಗೂ ನನ್ನ ಆತ್ಮ ಮತ್ತು ಮನಸ್ಸನ್ನು ಶುದ್ಧ ಇಟ್ಟುಕೊಂಡು, ಕೈ ಬಾಯಿಯನ್ನು ಶುದ್ಧ ಇಟ್ಟುಕೊಂಡ್ರೆ ಸಂತೋಷವಾಗಿರ್ಲಿಕ್ಕೆ ಸುಲಭ ಸಾಧ್ಯ.
ಅನೇಕ ಸದಭಿರುಚಿಯ ಮೂಲಕವಾಗಿ ನಮ್ಮ ಅಂತಃಕರಣವನ್ನ, ನಮ್ಮ ವಿಚಾರವನ್ನ ಕೆದಕುವಂತ ಕೆಲಸವನ್ನ ಮಾಡಿದ್ದೀರಿ. ವಿಶ್ವಂ ವಾಹಿನಿಯ ಪರವಾಗಿ ತಮಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಸಮುದ್ರ ಮಂಥನ. ಮುಂದಿನ ಸಮುದ್ರ ಮಂಥನದಲ್ಲಿ ಭೇಟಿಯಾಗೋಣ. ನಮಸ್ಕಾರ.